ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Social Workers Adda YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನವೆಂಬರ್ ಇಪ್ಪತ್ತ ನಾಲ್ಕರಂದು ನಡೀತಕ್ಕಂಥ kset exam ಹಾಗೂ ರಾಯಚೂರು ರಾಯಚೂರು ವಿಶ್ವವಿದ್ಯಾಲಯ ಸಹಾಯಕ ಪ್ರಾಧ್ಯಾಪಕರ ಪರೀಕ್ಷೆಗೆ ಏನು ಮಾಡಿದ್ದಾರೆ, ಡ್ರೆಸ್ ಕೋಡನ್ನು ಕೆ ಇ ಅವರು ನೀಡಿದ್ದಾರೆ. ಪುರುಷ ಅಭ್ಯರ್ಥಿಗಳಿಗೆ ಏನು ಅಂತ ಕೇಳಿದ್ರೆ, ಪರೀಕ್ಷೆ ದಿನದಂದು ಪೂರ್ಣ ತೋಳಿನ ಶರ್ಟ್ಗಳನ್ನು ಧರಿಸ್ ಧರಿಸಲಿಕ್ಕೆ ಅವಕಾಶ ಇಲ್ಲ, ಅರ್ಧ ತೋಳಿನ ಶರ್ಟ್ಗಳನ್ನು ಮಾತ್ರ ಧರಿಸಬೇಕು ಅಂತ ಐತಿ ಮತ್ತು ಕಾಲರ್ ರಹಿತವಾಗಿ ಧರಿಸಬೇಕು ಅಂತ ಹೇಳಿದ್ದಾರೆ. ಮತ್ತು ಪ್ಯಾಂಟ್ ಮತ್ತು ಸರಳ ಪ್ಯಾಂಟ್, ಜೇಬು ಜೇಬು ಇಲ್ಲದಿರ್ತಕ್ಕಂಥ ಪ್ಯಾಂಟ್ಗಳನ್ನು ಧರಿಸ್ಕೋಬೇಕು ಅಂತ ಅವ್ರು ಹೇಳಿದ್ದಾರೆ. ಕುರ್ತಾ ಪೈಜಾಮ ಮತ್ತು ಜೀನ್ಸನ್ನು ಅವರು ನಿಷೇಧಿ ನಿಷೇಧ ಮಾಡಿದ್ದಾರೆ. ಪುರುಷ ಅಭ್ಯರ್ಥಿಗಳು ಧರಿಸುವ ಬಟ್ಟೆಗಳು ಹಗುರವಾಗಿರಬೇಕು ಮತ್ತು ಜಿಪ್ ಜಾಕ್ ಜಿಪ್ ಪಾಕೆಟ್ಗಳು ಪಾಕೆಟ್ಗಳು ದೊಡ್ಡ ಬಟನ್ಗಳು ಮತ್ತು ವಿಸ್ತಾರವಾದ ಕಸೂತಿ ಇರುವ ಬಟ್ಟೆಗಳನ್ನು ಇರಬಾರ್ದು. ಎಕ್ಸಾಮ್ ಹಾಲ್ ಒಳಗೆ ಶೂಸ್ ಹಾಕೊಳ್ಳಿಕ್ಕೆ ಅವಕಾಶ ಇಲ್ಲ. ಅದರ ಹೊರತಾಗಿ ಸ್ಯಾಂಡಲ್ ಅಥವಾ ತೆಳುವಾಗಿರ್ತಕ್ಕಂಥ ಚಪ್ಪಲಿಗಳನ್ನು ಧರಿಸಬಹುದು. ಯಾವುದೇ ಆಭರಣಗಳನ್ನು ಧರಿಸಲಿಕ್ಕೆ ಅವಶ ಅವಕಾಶಗಳನ್ನು ಅವರು ನೀಡಿರೋದಿಲ್ಲ. ಮತ್ತು ಮಹಿಳಾ ಅಭ್ಯರ್ಥಿಗಳಿಗೆ ಏನು ವಸ್ತ್ರ ಸಂಹಿತೆಯನ್ನು ಅವರು ನೀಡಿದ್ದಾರೆ ಅಂತಂದರೆ, ವಿಸ್ತಾರವಾದ ಕಸೂತಿ ಕಸೂತಿ ಹೂಗಳು, ಬ್ರೂಚುಗಳು ಅಥವಾ ಬಟನ್ಗಳನ್ನು ಹೊಂದಿರುವ ಬಟ್ಟೆಗಳನ್ನು ಧರಿಸುವುದು ನಿಷೇಧಿಸಲಾಗಿದೆ. ಪರೀಕ್ಷಾ ದಿನದಂದು ಪೂರ್ಣ ತೋಳಿನ ಬಟ್ಟೆಗಳನ್ನು ಅಥವಾ ಜೀನ್ಸ್ ಪ್ಯಾಂಟ್ ಧರಿಸಬಾರದು. ಅದರ ಬದಲಾಗಿ ಅರ್ಧ ತೋಳಿನ ಬಟ್ಟೆಗಳನ್ನು ಅವರಿಗೆ ಮುಜುಗರವಾಗದಂತೆ ತಾವು ಉಲ್ಲೇಖಿಸಿರುವ ನಿಯಮದಂತೆ ಧರಿಸುವಂತೆ ನಿರ್ದೇಶಿಸಲಾಗಿದೆ. ಎತ್ತರವಾದ ಅಂದರೆ ಹೈ ಹಿಲ್ ಶೂಗಳನ್ನು ಮತ್ತು ಚಪ್ಪಲಿ ಮತ್ತು ದಪ್ಪವಾದ ಅಡಿಭಾಗದ ಹೊಂದಿರತಕ್ಕಂಥ ಶೂಗಳನ್ನಾಗಲಿ ಚಪ್ಪಲಿಗಳನ್ನೇ ಧರಿಸಬಾರದು. ತೆಳುವಾದ ಅಡಿಭಾಗದ ಅಡಿಯ ಅಡಿಭಾಗ ಹೊಂದಿರೋ ಚಪ್ಪಲಿಗಳನ್ನು ಧರಿಸುವುದು ಕಡ್ಡಾಯವಾಗಿ ಕಡ್ಡಾಯವಾಗಿದೆ ಅಂತ ಅವ್ರು ಹೇಳಿದ್ದಾರೆ. ನೆಕ್ಸ್ಟ್ ನೋಡೋಣ. ಯಾವುದೇ ರೀತಿಯ ಲೋಹದ ಆಭರಣಗಳನ್ನು ಧರಿಸಲಿಕ್ಕೆ ನಿಷೇಧ ಐತಿ, ಮಂಗಳಸೂತ್ರ ಮತ್ತು ಕಾಲುಂಗುರ ಹೊರತುಪಡಿಸಿ. ಅಂದರೆ ಮಂಗಳಸೂತ್ರ ಮತ್ತು ಕಾಲುಂಗುರ ಹೊರತುಪಡಿಸಿ ಬೇರೆ ಯಾವುದೇ ಆಭರಣಗಳನ್ನು ಧರಿಸಲಿಕ್ಕೆ ಅವಕಾಶ ಇಲ್ಲ. ನಿತ್ಯ ಮತ್ತೇನು ಹೇಳಿದ್ದಾರೆ ಅಂತಂದ್ರೆ, ಕೆಲವೊಂದು ನಿಷೇಧಿತ ವಸ್ತುಗಳ ಪಟ್ಟಿಗಳನ್ನು ಕೂಡ ಅವರು ನೀಡಿದ್ದಾರೆ. ಏನು ಅಂತ ಕೇಳಿದ್ರೆ, ಮೊಬೈಲ್ಗಳನ್ನು ಹೊರತುಪಡಿಸಿ ಎಲೆಕ್ಟ್ರಾನಿಕ್ ವಸ್ತುಗಳು ಸಾರಿ ಎಲೆಕ್ಟ್ರಾನಿಕ್ ವಸ್ತುಗಳು, ಮೊಬೈಲ್ ಫೋನ್ಗಳು, ಪೆನ್ ಡ್ರೈವ್ಗಳು, ಇಯರ್ ಫೋನ್ಗಳು, ಮೈಕ್ರೋಫೋನ್ಗಳು, ಬ್ಲೂಟೂತ್ ಸಾಧನಗಳು ಮತ್ತು ಕೈ ಗಡಿಯಾರಗಳನ್ನು ಪರೀಕ್ಷಾ ಕೊಠಡಿಯೊಳಗೆ ಅನುಮತಿಸಲಾಗುವುದಿಲ್ಲ. ತಿನ್ನಬಹುದಾದ ಪದಾರ್ಥಗಳನ್ನು ಪರೀಕ್ಷಾ ಕೊಠಡಿಯೊಳಗೆ ತರುವುದನ್ನು ಹಾಗೂ ತಿನ್ನುವುದನ್ನು ಕೂಡ ಅವರು ನಿಷೇಧ ಮಾಡಿದ್ದಾರೆ. ಕುಡಿಯುವ ನೀರಿನ ಬಾಟಲಿಗೂ ಸಹ ಅನುಮತಿ ಇರುವುದಿಲ್ಲ. ಪರೀಕ್ಷಾ ಕೇಂದ್ರದಲ್ಲಿಯೇ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಅವರು ಮಾಡಿರ್ತಾರೆ. ಪೆನ್ಸಿಲ್, ಪೇಪರ್, ಎರೇಸರ್, ಜಾಮಿಟ್ರಿ ಬಾಕ್ಸ್ಗಳು ಮತ್ತು ಲಾಕ್ ಲಾಕ್ ಟೇಬಲ್ಗಳನ್ನು ಪರೀಕ್ಷಾ ಕೇಂದ್ರದೊಳಗೆ ತರುವಂತಿಲ್ಲ.
ತಲೆ ಮೇಲೆ ಟೋಪಿ ಅಥವಾ ಹ್ಯಾಟನ್ನು ಧರಿಸಬಾರ್ದು. ಯಾವುದೇ ರೀತಿಯ ಮಾಸ್ಕನ್ನು ಕೂಡ ಧರಿಸುವಂತಿಲ್ಲ. ಪರೀಕ್ಷಾ ದಿನದಂದು ಈ ಕೆಳಗಿನ ವಸ್ತ್ರವನ್ನು ಮಾತ್ರ ತರಲು ಅವಕಾಶ ಮಾಡಲಾಗಿದೆ. ಏನು ಅಂತ ಕೇಳಿದ್ರೆ, ಪ್ರವೇಶ ಪತ್ರ ಅಂತಂದರೆ ಹಾಲ್ ಟಿಕೆಟನ್ನು ಕಂಪಲ್ಸರಿ ತೊಗೊಂಡು ಹೋಗಬೇಕು. ಸರ್ಕಾರದಿಂದ ಮಾನ್ಯತೆ ನೀಡತಕ್ಕಂತಹ ಯಾವುದೇ ಫೋಟೋ ಅಥವಾ ಗುರುತಿನ ಚೀಟಿಯನ್ನು ಕಡ್ಡಾಯವಾಗಿ ತರಬೇಕು. ಪರೀಕ್ಷಾ ಕೊನೆಯ ಬೆಲ್ ಆಗುವವರೆಗೂ ಪರೀಕ್ಷಾ ಅಭ್ಯರ್ಥಿಗಳು ಕೊಠಡಿಯಿಂದ ಹೊರಗಡೆ ಹೋಗೋಕ್ಕೆ ಅವಕಾಶ ಇಲ್ಲ. ಮೇಲೆ ಹೇಳಲಾಗಿರುವ ಕೆ ಇ ಎ ನಿಯಮಗಳನ್ನು ಅಭ್ಯರ್ಥಿಗಳು ಕಡ್ಡಾಯವಾಗಿ ಪಾಲಿಸತಕ್ಕದ್ದು. ಇಲ್ಲವಾದಲ್ಲಿ ನಿಯಮಾನುಸಾರ ಅಭ್ಯರ್ಥಿಗಳ ಮೇಲೆ ಕಠಿಣವಾದ ಕ್ರಮವನ್ನು ಜರುಗಿಸಲಾಗುತ್ತೆ ಅಂತ ಕೆ ಕೆ ಎದವರು ಹೇಳಿದ್ದಾರೆ. ಫ್ರೆಂಡ್, ಇಷ್ಟನ್ನು ನೀಟಾಗಿ ನೋಡ್ಕೊಂಡು ಹೋಗ್ರಿ. ಧನ್ಯವಾದಗಳು.